N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ದೇವರಹಿಪ್ಪರಗಿ ಸುದ್ದಿ. ದೇವರಹಿಪ್ಪರಗಿ ತಾಲೂಕಿನ ತಹಶೀಲ್ದಾರ್ ಆಫೀಸ್ ವರೆಗೆ ಹೋಗಿ ಉಪ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ರೈತರ ಬೆಳೆ ವಿಮೆ, ತೊಗರಿ ನೆಟೆ ರೋಗ ಪರಿಹಾರ ಹಾಗೂ ಬರಗಾಲ ಪರಿಹಾರ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹ. ದೇವರಹಿಪ್ಪರಗಿ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನಿಗೆ ಸಂಬಂಧಿಸಿದಂತೆ ಸಾಕಷ್ಟು ರೈತರಿಗೆ ರಾಜ್ಯ ಹಾಗೂ ಕೇಂದ್ರದಿಂದ ಪ್ರತಿ ಹೆಕ್ಟೇರ್ಗೆ ಎಂಟು ಸಾವಿರದ ಐದುನೂರು ಜೊತೆಗೆ ಎಂಟು ಸಾವಿರದ ಐದುನೂರರಂತೆ ಒಟ್ಟು ಹದಿನೇಳು ಸಾವಿರ ಹಾಕಬೇಕು. ಆದರೆ ರಾಜ್ಯ ಸರ್ಕಾರ ಹಾಕಿರುವ ಎರಡು ಸಾವಿರ ಹಣವನ್ನು ಸಹ ಮುರಿದು ಕೇವಲ ಆರ್ ಸಾವಿರದ ಐದುನೂರು ಪ್ರತಿ ಹೆಕ್ಟೇರ್ಗೆ ಹಾಕುತ್ತಿದ್ದಾರೆ. ತೊಗರಿ ನೆಟೆ ರೋಗದ ಪರಿಹಾರ ಕೇವಲ ನಾಲ್ಕು ಸಾವಿರದ ಎರಡ್ನೂರು ಹಣ ಜಮಾ ಆದಾಗಿ ಉಳಿದ ಬಾಕಿ ಹಣ ಜಮಾ ಮಾಡಬೇಕು. ಅದೇ ರೀತಿ ಫಸಲು ಭೀಮಾ ಯೋಜನೆಯಡಿ ಸಾಕಷ್ಟು ಅವ್ಯವಹಾರ ನಡೆಯುತ್ತಿದ್ದು ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ತಾಲೂಕಿನ ಎಲ್ಲಾ ರೈತರ ಜಮೀನುಗಳಿಗೆ ಹೋಗುವ ದಾರಿಯಲ್ಲಿ ಬೆಳೆದ ಕಂಟಿಗಳನ್ನು ಕಡೆಸಿ ದಾರಿ ಸುಗಮ ಮಾಡಿಸಬೇಕು. ವಯೋವೃದ್ಧರಿಗೆ ಪಿಂಚಣಿ ಹಣ ಜಮಾ ಆಗದೆ ಸಾಕಷ್ಟು ಹಣ ಜಮಾ ಆಗದೆ ಸಮಸ್ಯೆ ಉಂಟಾಗಿದೆ, ಅದನ್ನು ಸರಿಪಡಿಸಬೇಕು. ಜೂನ್ ತಿಂಗಳಿನಲ್ಲಿ ಎಲ್ಲಾ ರೈತರಿಗೆ ಬಿತ್ತನೆಗೆ ಬೇಕಾಗುವ ಬೀಜ, ಗೊಬ್ಬರ, ಕೀಟನಾಶಕಗಳು ಹಾಗೂ ಯಂತ್ರೋಪಕರಣಗಳನ್ನು ಸರಿಯಾಗಿ ಹಾಗೂ ಗುಣಮಟ್ಟದ ವಸ್ತುಗಳನ್ನು ಕೊಡಬೇಕು ಎಂದು ಆಗ್ರಹಿಸಲಾಯಿತು. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಸಗರ್, ಜಿಲ್ಲಾ ಉಪಾಧ್ಯಕ್ಷರಾದ ಸಂಪತ್ ಜಮಾದಾರ್, ತಾಲೂಕಾ ಅಧ್ಯಕ್ಷರಾದ ಈರಪ್ಪ ಕುಳೆಕುಂಟ, ತಾಲೂಕಾ ಗೌರವಾಧ್ಯಕ್ಷರಾದ ಶಿವಾನಂದಯ್ಯ ಹಿರೇಮಠ್, ಮುಖಂಡರಾದ ಸಿಎಸ್ ಪಾಟೀಲ್, ಮಲ್ಲನಗೌಡ ಬಿರಾದರ್, ರುದ್ರಯ್ಯ ಹಿರೇಮಠ್, ಅಪ್ಪ ಸಾಹೇಬ್ ಅರ್ವಾಡ್, ಬಾಬು ಭಾಗವತ್, ಶಂಕರಗೌಡ ಹೊಸಗೌಡರ್, ಶಿವರಾಯ್ ಪ್ಯಾಟಿ, ರಾಮು ದೇಸಾಯಿ, ಸುನಂದಾ ಸೊನ್ನಳ್ಳಿ, ಶಕೀರಾ ಹೆಬ್ಬಾಳ್, ಸಾಯಬಿ ತಾಂಬೋಳಿ, ಜಾಯ್ದಾ ಕೊರಬೋ ಸೇರಿದಂತೆ ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನ್ಗೂಡು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹಸಿರು ಸೇನೆಗೆ, ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯದ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯದ ಹಸಿರು ಸೇನೆಗೆ.
ಗೊತ್ತಿಲ್ಲ, ಸರ್ವೆ ಯಂತ್ರ ಸರಿ ಮಾಡಿಲ್ಲ ಅವರು. ಯಾರ ಅಧಿಕಾರಿಗಳು ನಮ್ಮ ಹೊಲಕ್ಕೆ ಬಂದಿಲ್ಲ, ಮನೆಗೆ ಬಂದಿಲ್ಲ. ಸರ್ವೆ ಸ್ವಲ್ಪ ಮಾಡ್ಯಾರ, ಯಾರಿಗೆ ಯಂತ್ರ ಏನು ಮುಟ್ಟಿಲ್ಲ. ಅದ್ರ ಬಂದ್ರ ಸಹಿತ ಬ್ಯಾಂಕಿನವ್ರು ಏನ್ ಮಾಡ್ತಾರ, ಅಲ್ಲೇ ಮುರ್ಕೊಳಕತ್ತಾರ, ಜಮಾ ಮಾಡ್ತಾರ, ಸಾಲಕ್ಕ ಜಮಾ ಮಾಡ್ಲಕತ್ತಾರ. ಯಾರು ಹೇಳೋರಿಲ್ಲ, ಕೇಳೋರು ಇಲ್ಲ. ಅದಕ್ಕೆ ಇವು ಗ್ಯಾರಂಟಿ ಬಂದ ಕೇಸಿಂದ ಸುಮ್ಮನೆ ಖಾಲಿ ನಾವೇ ಗ್ಯಾರಂಟಿ ಆಗಿಬಿಟ್ಟಿವಿ, ಏನೇನು ಇಲ್ಲ ಅದ್ರಾಗ. ಅದಕ್ಕೆ ಎಲ್ಲಾ ಮಂದಿಗೆ ರೈತರಿಗೆ ಮುಟ್ಟಬೇಕು, ಏನು ಮಾಡ್ಬೇಕು. ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಏನ್ ಹಾಕದ್ರಿ ಅರ್ಧ ಅದ್ರ ಅರ್ಥ ಏನ್ ಹಾಕದ್ ಹೇಳ್ರಿ ನೀವು. ಎಲ್ಲರಿಗೆ ಮುಟ್ಟಬೇಕಲ್ರಿ ಸರಿಯಾಗಿ, ಎಲ್ಲರಿಗೆ ಬರಂಗಿತ್ರ ಸಮೀಕ್ಷೆನೆ ಮಾಡಿಲ್ರಿ, ಸರಿಯಾಗಿ ಮಾಡಿಲ್ರಿ. ಯಾರು ಹೊಲಕ್ಕೆ ಬಂದಾರ್ರಿ? ಇಲ್ಲೇ ಕುತ್ತಲ್ಲೇ ಮಾಡ್ಯಾರ, ಕುತ್ತಲ್ಲೇ ಮಾಡ್ಯಾರಲ್ರಿ. ಮತ್ತ ಅವ್ರಿಗೆ ಒಬ್ರಿಗೆ ಗೊತ್ತು, ನನ್ನ ಮಕ್ಕಳದಾಗ ಇಲ್ಲೇ ಸರ್ವೆ ನಂಬರ್ ಬರ್ಲಾರ, ಸರ್ವೆ ನಂಬರ್ ಬರ್ಲಾರ್ದವ್ರಿಗೆ ಏನು ತಿಳ್ಕೊಬೇಕು ಅವ್ರಿ ಹೇಳಿ. ಅವ್ರು ಯಾಕೆ ಬಂದಿಲ್ಲ ನಮಗೆ? ಮತ್ತ್ ಅದೇ ರೀ, ಕೇಳಿದ ಕಂಪ್ಯೂಟರ್ ಬಂದ, ಆ ಬಂದ, ಈ ಬಂದ ಹೇಳ್ತಾರೆ.
ಅದ್ರಾಗ ಹದಿನೆಂಟು ಸಾವಿರ ಕೋಟಿ ಸರ್ಕಾರ ಇವರು ರಾಜ್ಯ ಸರ್ಕಾರದವ್ರು ಕೇಂದ್ರ ಸರ್ಕಾರ ಬಂದ್ರೆ ಇವ್ರು ಮೂರು ಸಾವಿರ ಕೋಟಿ ಕೇಂದ್ರ ಸರ್ಕಾರದವ್ರು ಹಾಕ್ಯಾರ. ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರ ಮೇಲೆ ಹಾಕ್ತಾರೆ. ಕೇಂದ್ರ ಸರ್ಕಾರದವರು ದೇತು ದಿಲಾತು ದೇನೆ ವಾಲಿ ಕಿ ಘರ್ ಬತಾತು ಅಂತ ಅವ್ರು ಮೂರು ಸಾವಿರ ಹಾಕ್ಯಾರ. ಮೂರು ಸಾವಿರ ಹಸ್ತವಂಗ ಅವಂಗ ನಾಷ್ಟ ಒಂದು ನೀರು ಕುಡ್ದಂಗ ಆಗ್ಯದ ಅದು. ಅದಕ್ಕೆ ಸರಿಯಾಗಿ ಅದು ಬಂದು ನಾಲ್ಕೈದು ಸಾವಿರ ರೂಪಾಯಿ ಪರಿಹಾರ ಬಂದವ್ರು ಸುಧಾ ಅವ್ರು ಸಾಲದವ್ರು ನಿಮ್ಗೆ ಕಟ್ಟಬೇಕಾಗ್ಯದ, ಬ್ಯಾಂಕಿನವ್ರು ಅವ್ರು ಮುರ್ಕೋತಾರ. ರೈತ ದೇಶದ ಬೆನ್ನೆಲುಬು ಬರ್ತಾರೆ, ಎಲ್ಲಾರು ರೈತನ ಎಲುವು ಎಲ್ಲಾರು ಮುರಿಲಾಕತ್ತಾರ ಸರ್ಕಾರ. ಆ ಸರ್ಕಾರಲ್ಲಿ ಈ ಸರ್ಕಾರ ಒಟ್ಟು ರೈತರು ಏಳಿಗೆ ಆಗ್ಬೇಕು. ಅದು ಅದಕ್ಕೆ ನಾವು ಹೋರಾಟ ಮಾಡಾಕ್ತೀವಿ.
ಬುದ್ಧಿ ನಮ್ಮ ರೈತರ ಬಳಿ ಯಾವಾಗ ಬರ್ತದಲ್ಲ ಅವಾಗ ಅವ್ರು ನಮಗೆ ಮಣಿತಾರ, ನಾವು ಹೇಳೋದಕ್ಕೆ ಕೇಳ್ತಾರ. ಆ ವಿಷಯ ನೀವೇನದ ನೀವು ಮರ್ತ ಕಿಶರಿ ಇಲ್ಲೇ ಬಸ್ ಸ್ಟ್ಯಾಂಡ್ ಚಾ ಕುಡಿಯೋ ಮುಂದೆ ಬಟ್ಟೆ ಅಂಗಡಿಯಾಗ ಹೋಗಿ ಕೂತಾಗ ನಾವ್ ಎಲ್ಲಿ ಹೊದರಗಳೇ ಬರುದು ಹೋಗುದು ಆಯ್ತು. ಏನ್ ಬಂದು ಇಲ್ಲತ್ತೇನಿಲ್ಲ. ಪರಿಹಾರ ಹಾಕ್ಯಾರಪ್ಪ ಅಂತಂದ್ರೆ ಮೂರ್ ಎಕರೆ ನಾಲ್ಕು ಇದ್ದವ್ರಿಗೆ, ನಾಲ್ಕು ಎಕರೆ ಇದ್ದವ್ರಿಗೆ ಅರವತ್ತು ಸಾವಿರ ಹಾಕ್ಯಾರ. ಐದು ಎಕರೆ ಏಳು ಎಕರೆ ನೀರಾವರಿ ಇದ್ದವರಿಗೆ ಹತ್ತು ಸಾವಿರ ಹಾಕ್ಯಾರ. ಅದು ಇವೆಲ್ಲ ಈ ವಿಂಗಡಣೆ ಮಾಡುವೊಳಗೆ ತಪ್ಪಾಗ್ಯದೋ ಏನ್ ಇಲ್ಲಿ ಹಾಕುವೊಳಗೆ ತಪ್ಪಾಗ್ಯದೋ, ನಮ್ಮ ಸರ್ಕಾರವನ್ನು ಬಗ್ಗಿಸಿ ಮಣಿಸಿ ನಮ್ಮ ಕೆಲಸವನ್ನು ಮಾಡಿಕೊಂಡು ನಾವು ಸದ್ಯ ಈಗ ಮಳೆ ಒಂದೇ ಗಡಕಂದ್ರೆ ನಾಳೆ ಬೀಜ ಗೊಬ್ಬರ ಪೈಪ
ದಾತನಿಗೆ, ಹಸಿರು ಸೇನೆಗೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತಿನ ದಿನ ದೇವರಹಿಪ್ಪರಗಿ ತಾಲೂಕಿನ ಹತ್ತು ಹಲವಾರು ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತಿನ ದಿನ ನಗರದ ಅಂಬೇಡ್ಕರ್ ವೃತ್ತದಿಂದ ಮಾನ್ಯ ತಹಸೀಲ್ದಾರ್ ಕಚೇರಿವರೆಗೆ ನಾವು ಇವತ್ತಿನ ದಿನ ಮೆರವಣಿಗೆ ಮಾಡ್ಕೊತ ಬಂದಿದ್ದೀವಿ. ಯಾಕಪ್ಪ ಅಂತಂದ್ರ ಇದು ಕೇವಲ ರೈತರ ಒಂದು ದಿನದ ಸಮಸ್ಯೆ ಅಲ್ಲ, ಪ್ರತಿ ವರ್ಷ ಇಂಥ ಭೀಕರ ಬರಗಾಲದಲ್ಲಿಯೂ ಕೂಡ ಹತ್ತು ಹಲವಾರು ಸಮಸ್ಯೆಗಳಾಗಿ ಈಗಾಗಲೇ ಸುಮಾರು ಮನವಿಗಳನ್ನ ನಾವು ತಾಲೂಕಿನಲ್ಲಿ ಹಾಗೂ ಜಿಲ್ಲೆಗಳಲ್ಲಿ ಕೊಡ್ಕೋತ ಬಂದಿದ್ದೇವೆ. ಆದ್ರ ಮಾನ್ಯ ಸಂಬಂಧಪಟ್ಟಂತ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಯಾವುದಕ್ಕೂ ಸ್ವಲ್ಪ ರೈತರ ಬಗ್ಗೆ ಬಹಳ ನಿರ್ಲಕ್ಷ್ಯ ಐತಿ. ಯಾಕಂತಂದ್ರೆ ಜಿಲ್ಲೆಯೊಳಗ ಸುಮಾರು ನೂರ ನಲವತ್ತೊಂಬತ್ತು ಕೆರೆ ತುಂಬಬೇಕಂತೇಳಿ ನೂರಾರು ಕೋಟಿ ರೂಪಾಯಿ ಹಣವನ್ನ ಪ್ರತಿ ವರ್ಷ ಅದಕ್ಕ ಮೀಸಲಿಡ್ಲಕತ್ತಾರ. ಆದ್ರ ವಾಸ್ತವ ಸ್ಥಿತಿ ಏನಪ್ಪಾ ಅಂತಂದ್ರ ಒಂದು ನೂರ ನಲವತ್ತೊಂಬತ್ತು ಕೆರೆ ಒಳಗ ಕೇವಲ ಅರವತ್ ಎಪ್ಪತ್ತು ಕೆರೆಗಳನ್ನ ಇವ್ರು ತುಂಬಿ ಉಳಿದದನ್ನ ತುಂಬಿನ ಅಂತ ಹೇಳಿ ಕಾಗದ ಪತ್ರದಲ್ಲಿ ತೋರಿಸುವಂತ ಒಂದು ಘಟನೆಗಳು ಇವತ್ತಿನ ದಿನ ನಾವು ನೋಡ್ತಾ ಇದೀವಿ. ಅದು ಕೂಡ ಮಾನ್ಯ ತಹಸೀಲ್ದಾರ್ ಅದನ್ನ ಮಾಡ್ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ನಾವು ಹೇಳ್ತಾ ಇದೀವಿ.
ಹೊಲಗಳದ ಸಿಕ್ಕಾಪಟ್ಟೆ ತುಳಿಸ್ಲಕತ್ತಾರ್ರಿ, ಬೇಕಾಪಟ್ಟೆ ತುಳಿಸಿ.
ಇನ್ನು ರಾಜ್ಯದವರು ಮತ್ತು ಎಂಟೂವರೆ ಸಾವಿರ ಕೇಂದ್ರದವರು ಟೋಟಲ್ ಹದಿನೇಳು ಸಾವಿರ ರೂಪಾಯಿ ಒಂದು ಹೆಕ್ಟರ್ ಕೊಡ್ಬೇಕಂತ ಹೇಳಿ ಆದೇಶ ಐತಿ. ಹದಿನೇಳು ಸಾವಿರ ರೂಪಾಯಿ ಯಾರಿಗಾರ ಬಂದವ್ರಿ ಒಂದ್ ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆಗೆ ಹದಿನೇಳು ಸಾವಿರ ಯಾರಿಗಾರ ಬಂದವ? ಇಲ್ಲ. ಅದು ಸುಮ್ಮನೆ ಬೇಕಾ ಬೇಡ ಎಲೆಕ್ಷನ್ ಟೈಮ್ ಅದ ಅಂತ ಹೇಳಿ ರಾಜ್ಯ ಸರ್ಕಾರದವ್ರು ಎರಡ್ ಸಾವಿರ ರೂಪಾಯಿ ಹಾಕಿದ್ರು. ಇನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರಿಗೆ ತಹಸೀಲ್ದಾರ್ ಸಾಹೇಬರು ದೇವರಹಿಪ್ಪರಗಿ ಇವರ ಮುಖಾಂತರ ಬೆಳೆ ವಿಮೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ತೊಗರಿ ನೆಟ್ವರ್ಕದ ಬಾಕಿ ಹಣ ಹಾಗೂ ಬೆಳೆ ಪರಿಹಾರದ ಹಣ ಒದಗಿಸುವ ಕುರಿತು ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳೆ ವಿಮೆ ಹಣ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಬಂದಿದ್ದು, ಇನ್ನು ಎಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಬರಬೇಕಾಗಿದೆ, ಅದು ಕೂಡ ಹಾಕಿಸ್ಬೇಕು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ತೊಗರಿ ನೆಟೆ ರೋಗದ ಹಣ ಕೇವಲ ನಾಲ್ಕು ಸಾವಿರದ ಎರಡ್ನೂರು ಬಂದಿರ್ತದೆ, ಆ ಉಳಿದ ಬಾಕಿ ಹಣವನ್ನು ಕೂಡ ಬಿಡುಗಡೆ ಮಾಡಬೇಕು. ಇನ್ನ ಬೆಳೆ ಪರಿಹಾರದ ಹಣ ರೈತರಿಗೆ ಬಂದ ಸಾಕಷ್ಟು ಜನಕ್ಕೆ ಬಂದಿಲ್ಲ. ಆಮೇಲೆ ಯಾರ್ಯಾರಿಗೆ ಎಫ್ ಐ ಡಿ ಆಗಿಲ್ಲ ಅವರು ಎಫ್ ಐ ಡಿ ಮಾಡಿಸ್ಕೋಬೇಕು ಮತ್ತು ಎಫ್ ಐ ಡಿ ಅನ್ನು ತಂದು ಕೃಷಿ ಅಧಿಕಾರಿಗಳಿಗೆ ಕೊಟ್ಟರೆ ಅದನ್ನು ಮಾಡಿಸ್ಕೊಡ್ತಾರೆ ಅಂತ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಂಟಿ ನಿರ್ದೇಶಕರು ಹೇಳಿದ್ದಾರೆ. ಗೊತ್ತಿಲ್ಲ ಸರ್, ಇದೊಂದು ಸ್ವಲ್ಪ ಮೇನ್ ಇಂಪಾರ್ಟೆಂಟ್
ಅದು ಅದು ಬಾಳ ಮುದುಕರು ಕಟ್ಟಾಗ್ಯಾವ್ರಿ.
ಬರ್ತಾವಲ್ಲ ಅವು ಏನಾಗ್ತಾವ್ರಿ, ಕಂಟಿನ್ಯೂ ಟ್ರಾನ್ಸಾಕ್ಷನ್ ಇದ್ರೆ ಕಂಟಿನ್ಯೂ ಬರ್ತಾರೆ. ಹಂಗೆ ಇಲ್ಲದ್ರಿಂದ ಅದು ಸ್ಟಾಪ್
ಈಗ ಹತ್ತತ್ತು ವರ್ಷ ಬಂದವ್ರಿ ಸರ್, ಈಗ ಬಂದ್ ಬಂದಾಗ್ಯಾವ್ರಿ.
ತೊಗೊಂಬ ಅಂತ ಹೇಳ್ರಿ, ನಾವು ಸ್ವಲ್ಪ ಇದು ಮಾಡ್ತೀವಿ ಅದನ್ನ ತಂದು ಕೊಡ್ರಿ.
ಅದು ತಂದು.
ಅದರಿಂದ ಬದುಕ್ತಾರೆ ಮುದುಕರಿಗೆ ಯಾರು ಅದು ಬಾಳ ಅದು ಅದು ಮೇನ್ ಅವ್ರಿ.
ಅಲ್ಲ ಅಲ್ಲ, ಆಯ್ತು ಆಯ್ತು.
ಇನ್ನು ತಾಲೂಕಿನಲ್ಲಿ ಬರುವಂತ ಎಲ್ಲಾ ರೈತರ ಹೊಲಗಳಿಗೆ ಹೋಗುವಂತ ದಾರಿಗಳಲ್ಲಿ ಗಂಟಿ ಕಾವಲುಗಳು ಬೆಳೆದವ, ಅದನ್ನು ಕೂಡ ಸ್ವಚ್ಛತೆಯನ್ನು ಮಾಡಿಸಿ ಈ ಎಲ್ಲಾ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ
ಸಮಸ್ಯೆ ನೆಕ್ಸ್ಟ್ ದಾರಿ ಕೆಲವೊಂದು ಇವೆಲ್ಲ ಸಮಸ್ಯೆಗಳಿಗೆ ಏನಾದ್ರ ಪರಿಹಾರ ಕೊಡ್ರಿ ಅಂತ ಹೇಳಿ ತಾವು ಮನವಿ ಕೊಟ್ಟಿದ್ದೀರಿ. ಈ ಸದರಿ ಮನವಿಗಳಿಗೆ ಏನಾದ್ರ ಸಂಬಂಧಿಸಿದಂತೆ ಆ ಇಲಾಖಾ ಸ ಮುಖ್ಯಸ್ಥರಿಗೆ ಮಾತಾಡಿ ಏನಾದ್ರ ಅದನ್ನ ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಲಿಕ್ಕೆ ಏನಾದ್ರ ನಾವು ಇಲಾಖೆ ಇಲಾಖೆಯವ್ರಿಗೆ ಪತ್ರ ಬರೆದು ತಿಳಿಸ್ತೀವಿ. ತಮ್ಮ ಸಮಸ್ಯೆಗೆ ಏನಾದ್ರ ನಾವು ಸ್ಪಂದಿಸ್ತೀವಿ.